ಟೂರಿಂಗ್ ಟಾಕೀಸ್ ಅಲ್ಲ ಸರ್ ಇದು, ಸಿನಿಮಾ ರಾಜಕಾರಣ ಅಲ್ಲ ಅನ್ನೋಂಥದ್ದು ಕೂಡ ಪ್ರಶ್ನೆ ಮಾಡಿ ಡಿಕೆ ಶಿವಕುಮಾರ್ ಅವರು.
ನಾನು ಅವ್ರಿಗೆ ಹೇಳ್ತೀನಿ, ಆ್ಯಕ್ಚುಲಿ ಶಿವಕುಮಾರ್ ಅವರು ಬಂದಿದ್ದು ಎಲ್ಲಿಂದ? ಟೂರಿಂಗ್ ಟ್ಯಾಕ್ಸ್ ಇಟ್ಕೊಂಡೇ ಬಂದಿದ್ದು. ದೊಡ್ಡಹಳ್ಳಿಲಿ, ಕೋಡಹಳ್ಳಿಲಿ ಟೂರಿಂಗ್ ಟಾಕೀಸ್ ಇಟ್ಕೊಂಡೇ ಬಂದಿದ್ದು, ಅವ್ರ ಜೀವನ ಪ್ರಾರಂಭ ಆಗಿದ್ದು. ಟೂರಿಂಗ್ ಟ್ಯಾಕ್ಸ್ನ ಮಹತ್ವ ಪಾಪ ಮರೆತು ಬಿಟ್ರ. ಈಗ ಟೂರಿಂಗ್ ಟ್ಯಾಕ್ಸ್ ಬೇಕಾಗಿಲ್ಲ ಅವರಿಗೆ, ಏಕೆಂದರೆ ದಷ್ಟಪುಷ್ಟವಾಗಿ ಬೆಳೆದವ್ರೀಗ, ಅದಕ್ಕೆ ಅದರ ಅವಶ್ಯಕತೆ ಇಲ್ಲ, ಅದಕ್ಕೆ ಮಾತಾಡ್ತಾರೆ.
ಸರ್, ಡಿಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ಜಾತ್ಯತೀತವನ್ನು ಮರ್ತಿದ್ದವರು ಸತ್ತಂಗೆ ಅಂತ ಹೇಳ್ತಾರೆ.
ಹಾಂ, ಏನು
ಡಿಕೆ ಶಿವಕುಮಾರ್ ಅವರು ಜಾತ್ಯತೀತೆಯನ್ನ ಮರ್ತಿದ್ದಾರೆ ಅವರು, ಇದ್ದು ಸತ್ತಂಗೆ ಅಂತ ಹೇಳ್ತಾರೆ.
ಜಾತ್ಯತೀತ ಅಂದ್ರೆ ಅರ್ಥ ಏನು? ಜಾತ್ಯತೀತ ಅಂದ್ರೆ ಅರ್ಥ ಏನು ಅಂತ ಕೇಳಲಿಕ್ಕೆ ಬಯಸ್ತೀನಿ. ಚುನಾವಣೆ ನಡೆಸ್ತಾರಲ್ಲ, ಯಾವ ಆಧಾರದ ಮೇಲೆ ನಡೆಸ್ತೀರಿ ಚುನಾವಣೆ? ಇವತ್ತು ಹಲವಾರು ಸಮ್ಮೇಳನಗಳು ಮಾಡ್ತಾ ಇದ್ದೀರಲ್ಲ, ಅದು ಜಾತಿ ಹೆಸರಲ್ಲಿ ಸಮ್ಮೇಳನ ಮಾಡ್ತಿದ್ದೀರೋ ಇಲ್ಲ ಜಾತ್ಯತೀತವಾಗಿ ಮಾಡ್ತಾ ಇದ್ದೀರೋ ಸಮ್ಮೇಳನ? ಈಗ ಅದೆಂತ ಕಾಂತರಾಜು ವರದಿ ಕುಮಾರಸ್ವಾಮಿ ಒಪ್ಪಲಿಲ್ಲ ಅಂತ ಹೇಳಿದ್ರಲ್ಲ, ಕಾಂತರಾಜು ವರದಿ ಯಾತಕ್ಕೆ ಇಡ್ತಾ ಇದ್ದೀರಿ ಬೇಕು ಅಂತೇಳಿ? ಕಾಂತರಾಜು ವರದಿ ಏನಿದೆ, ಯಾವ ಕಾರಣಕ್ಕೆ ಇಡ್ತಾ ಇದ್ದೀರಿ? ಜಾತ್ಯತೀತ ಮಾಡ್ತಾ ಇರೋದು ವರದಿ ಜಾತಿಗಳನ್ನ ಎತ್ಕಟ್ಟಕ್ಕೆ ತಾನೇ ಮಾಡ್ತಾ ಇರೋದು. ನಿಮ್ಗೆ ಯಾವ ಜಾತ್ಯತೀತ ಇದೆ? ನೀವೇನು ಜಾತ್ಯತೀತ ಉಳ್ಸಕ್ಕೆ ಹೊರಟಿದ್ದೀರಿ? ಸಾಯ್ಸಕ್ಕೆ ಹೊರಟಿರೋರು ನೀವು ಇದನ್ನು.